ಈ ದಿನದ ದೇವರ ವಾಕ್ಯ ಕೀರ್ತನೆ ನೂರ ನಲವತ್ತೇಳು ಹದಿನಾಲ್ಕನೇ ವಚನ. ಆತನು ನಿನ್ನ ಪ್ರಾಂತದೊಳಗೆ ಸೌಭಾಗ್ಯವನ್ನುಂಟು ಮಾಡುತ್ತಾನೆ. ಪ್ರಿಯ ದೇವಜನರೇ, ಈ ದಿನದಲ್ಲಿ ನಿನಗೆ ಶಾಂತಿ ಸಮಾಧಾನವಿಲ್ಲದೆ ನೀನು ಕಂಗೆಟ್ಟು ಹೋಗಿದ್ದೀಯಾ? ಎಷ್ಟು ಸಂಪಾದಿಸಿದರೂ, ಏನು ಮಾಡಿದರೂ, ನೀನು ಎಷ್ಟೇ ಪ್ರಯಾಸಪಟ್ಟರೂ ನಿನಗೆ ಸಮಾಧಾನ ಸಿಗುತ್ತಿಲ್ಲವೇ? ಸಮಾಧಾನಕ್ಕಾಗಿ ಈ ಲೋಕದ ಎಲ್ಲ ವಿಧವಾದಂಥ ಚಟಗಳಿಗೆ ಒಳಗಾಗಿ ಆದರೂ ನಿನಗೆ ಸಮಾಧಾನ ಸಿಗುತ್ತಿಲ್ಲವೇ? ಪ್ರಿಯರೇ, ಈ ದಿನದಲ್ಲಿ ದೇವರು ನಿಮ್ಮನ್ನು ನೋಡಿ ಹೀಗೆ ಹೇಳುತ್ತಿದ್ದಾರೆ, ಮಗಳೇ, ಮಗನೇ, ನಾನು ನಿನ್ನ ಪ್ರಾಂತದೊಳಗೆ ಸೌಭಾಗ್ಯವನ್ನುಂಟು ಮಾಡುತ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಿ ಆತನು ತನ್ನ ಸೌಭಾಗ್ಯದಿಂದ ತುಂಬಿಸಲು ಬಯಸುತ್ತಿದ್ದಾರೆ. ನಿಮ್ಮಲ್ಲಿಗೆ ಬೇಕಾಗಿರುವಂಥ ಸಮಾಧಾನವನ್ನು, ಶಾಂತಿಯನ್ನು ಆತನು ನಿಮಗೆ ಕೊಡುತ್ತಾನೆ. ನಿಮಗೆ ಅಭಿವೃದ್ಧಿಯೇ ಇಲ್ಲವೆಂಬುದಾಗಿ, ಎಷ್ಟು ದುಡಿದರೂ ವ್ಯರ್ಥ ವ್ಯರ್ಥ ಎಂಬುದಾಗಿ ನಿಮಗೆ ಅನ್ನಿಸುತ್ತಿದೆಯೇ? ಈ ಬೆಳಗಿನ ಜಾವದಲ್ಲಿ ಯೇಸು ಸ್ವಾಮಿಯನ್ನು ದೃಷ್ಟಿಸಿ ನೋಡಿ. ಯೇಸು ಸ್ವಾಮಿ, ನೀನು ನನಗೆ ನಿತ್ಯ ನಿರಂತರವಾದಂಥ ಸಮಾಧಾನ ಕೊಡಪ್ಪ ಎಂಬುದಾಗಿ ನೀವು ಪ್ರಾರ್ಥಿಸಿರಿ. ಆತನ ವಾಕ್ಯವನ್ನು ಓದಿರಿ. ದೇವರ ವಾಕ್ಯವನ್ನು ಓದುವಾಗ ನಿಮಗೆ ಸಿಕ್ಕುವಂಥ ಸಮಾಧಾನ, ಈ ಲೋಕದ ಸಂತೋಷಗಳನ್ನು ನೀವು ಹುಡುಕಿಕೊಂಡು ಹೋಗುವುದಾದರೆ ಅದು ಕ್ಷಣ ಮಾತ್ರವೇ ಇರುವಂಥದ್ದಾಗಿದೆ. ಒಂದು ನಿಮಿಷದ ಸಮಾಧಾನ, ಚಲನಚಿತ್ರವನ್ನು ನೋಡಿದರೆ ಮೂರು ತಾಸಿನ ಸಮಾಧಾನ, ಮದ್ಯಪಾನ ಮಾಡಿದರೆ ಕೆಲವು ಗಂಟೆಗಳ ಸಮಾಧಾನ, ನಂತರ ಬಾಧೆ. ಈ ರೀತಿಯಲ್ಲಿ ಲೋಕ ಕೊಡುವಂಥ ಸಂತೋಷ ಅದು ಕ್ಷಣಿಕ. ಆದರೆ ಯೇಸು ಸ್ವಾಮಿಯನ್ನು ದೃಷ್ಟಿಸಿ ನೋಡಿರಿ. ಯೇಸು ಸ್ವಾಮಿಯಲ್ಲಿ ನಿಮಗೆ ಸಿಕ್ಕುವಂಥ ಸಮಾಧಾನ, ಶಾಂತಿ ನಿಮಗೆ ಎಲ್ಲಿ ಸಿಗಲು ಸಾಧ್ಯವಿಲ್ಲ ಪ್ರಿಯರೇ. ಯೇಸು ಸ್ವಾಮಿಯನ್ನು ಪ್ರೀತಿ ಮಾಡಿರಿ, ಯೇಸು ಸ್ವಾಮಿಯನ್ನು ದೃಷ್ಟಿಸಿರಿ. ಯೇಸು ಸ್ವಾಮಿಯೇ ನಿಮಗೆ ಕೊಡುವಂಥ ಸಮಾಧಾನ ನೀವು ಒಂದು ಸಲ ಅನುಭವಿಸಿ ನೋಡಿದರೆ ನಿಮಗೆ ನಿಮಗೆ ಈ ಲೋಕದ ಯಾವ ಸಮಾಧಾನ, ಶಾಂತಿ ನನಗೆ ಬೇಡಪ್ಪ, ಯೇಸಪ್ಪ ನೀನು ಮಾತ್ರ ಸಾಕು ಎಂಬುದಾಗಿ ನೀವು ಜೀವಿಸುತ್ತೀರಿ. ಆದ್ದರಿಂದ ಪ್ರಿಯರೇ, ದೇವರು ಕೊಡುವಂಥ ಆಶೀರ್ವಾದವು ನಿಮ್ಮ ಜೀವಿತದಲ್ಲಿ ನೆರವೇರಬೇಕಾದರೆ ನೀವು ಈ ಸಮಯದಲ್ಲಿ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥನೆ ಮಾಡಿರಿ. ನಿನ್ನ ಪ್ರಾಂತದೊಳಗೆ ಸೌಭಾಗ್ಯವನ್ನುಂಟು ಮಾಡುತ್ತೇನೆ ಎಂಬುದಾಗಿ ವಾಗ್ದಾನ ಮಾಡಿರುವಂಥ ನನ್ನ ತಂದೆ ಆಗಿರುವಂಥ ದೇವರೇ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ರಾಜ, ನಿನ್ನ ಮಕ್ಕಳು ಸ್ವಾಮಿ ಈ ತಿಂಗಳೆಲ್ಲ ಅಪ್ಪ ರಾಜ ಶಾಂತಿ ಸಮಾಧಾನಕ್ಕಾಗಿ ಅಪ್ಪ ಕರ್ತನೆ ತವಕಪಟ್ಟಿ ಹೋಗಿರಬಹುದಪ್ಪ. ಈ ತಿಂಗಳಿನ ಕೊನೆಯ ದಿನದಲ್ಲಿ ಅವರು ಕಾಲಿಟ್ಟಿರುವಾಗ ರಾಜ, ಅವರ ಜೀವಿತದಲ್ಲಿ ನಿನ್ನ ನಿನ್ನಲ್ಲಿರುವಂಥ ನಿತ್ಯ ನಿರಂತರವಾದಂಥ ಸಮಾಧಾನವನ್ನು ಅಪ್ಪ ನೀವು ಕೊಡ್ರಿ ಕರ್ತರೆ. ಸಮಾಧಾನದ ಪ್ರಭು ಯೆಹೋವ ಶಾಲೋಮ್ ನೀವಾಗಿದ್ರಲ್ಲಪ್ಪ, ನಿಮ್ಮಲ್ಲಿರುವಂಥ ಶಾಂತಿ ಸಮಾಧಾನವನ್ನಪ್ಪ, ದೀರ್ಘ ಶಾಂತಿಯನ್ನಪ್ಪ ನಿನ್ನ ಮಕ್ಕಳ ಜೀವಿತದಲ್ಲಿ ನೀನು ಉಂಟು ಮಾಡಪ್ಪ ಕರ್ತನೆ. ಲೋಕವೆಲ್ಲ ಎಷ್ಟು ಸಂಪಾದಿಸಿಕೊಂಡರಪ್ಪ ಕರ್ತನೆ, ಸಮಾಧಾನ ಇಲ್ಲದೆ ಹೋದರೆ ಏನು ಪ್ರಯೋಜನ ಸ್ವಾಮಿ? ಅಪ್ಪ, ಡಿಪ್ರೆಷನ್ಗೆ ಒಳಗಾಗಿರುವಂಥ ನಿನ್ನ ಮಕ್ಕಳನ್ನು ಮುಟ್ಟಪ್ಪ. ಅವರಪ್ಪ ಕರ್ತನೆ ಮನೋಚಿಂತೆಯನ್ನು ಅಪ್ಪ ಕರ್ತನೆ, ಮನೋವ್ಯಾಧಿಯನ್ನಪ್ಪ ನೀವು ತೆಗೆದು ಹಾಕಿ ರಾಜ, ನಿಮ್ಮ ನಿತ್ಯ ನಿರಂತರವಾದಂಥ ಸಮಾಧಾನದಿಂದ ನಿನ್ನ ಮಕ್ಕಳನ್ನು ತುಂಬಿಸು. ಈ ಸಮಯದಲ್ಲಿ ಯಾರ್ಯಾರು ಡಿಪ್ರೆಷನ್ನಿನಿಂದ ಬಳಲುತ್ತಿದ್ದಾರೋ ಅಂತೆಲ್ಲ ನಿನ್ನ ಮಕ್ಕಳಪ್ಪ ಕರ್ತನೆ ತಲೆಯನ್ನು ನೀನು ಮುಟ್ಟು ಸ್ವಾಮಿ ಕರ್ತನೆ, ಅವರಲ್ಲಿ ಸಮಾಧಾನ ಕೊಡಪ್ಪ ಕರ್ತನೆ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.